ಧಿಕ್ಕಾರ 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 ಧಿಕ್ಕಾರ. ಈಗ ಎಲ್ಲರೂ ನಾವು ಏನ್ ಹೇಳ್ತೀವಿ, ದಯವಿಟ್ಟು ಈಗ ನೀವು ಅದನ್ನು ನಾನು ಹೇಳ್ತೀನಿ, ಚಲುವರಾಯ ಸ್ವಾಮಿಗೆ ಅಂದಾಗ ಧಿಕ್ಕಾರ ಅನ್ಕೋಬೇಕು. ಚಲುವರಾಯ ಸ್ವಾಮಿಗೆ, ಚಲುವರಾಯ ಸ್ವಾಮಿಗೆ, ಪ್ರಿಯಾಂಕ ಖರ್ಗೆಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡನಿಗೆ, ಚಲುವರಾಯ ಸ್ವಾಮಿಗೆ, ಪ್ರಿಯಾಂಕ ಖರ್ಗೆಗೆ, ಎಂ.ಎಲ್. ಶ್ರೀನಿವಾಸ್ಗೆ, ಎಂ.ಎಲ್. ಶ್ರೀನಿವಾಸ್ಗೆ, ಪ್ರಿಯಾಂಕ ಖರ್ಗೆಗೆ, ಚಲುವರಾಯ ಸ್ವಾಮಿಗೆ, ಶಿವರಾಮೇಗೌಡನಿಗೆ.
ಸುಮಾರು 15 ದಿವಸದಿಂದ ತಾವೆಲ್ಲ ನೋಡ್ತಾ ಇದ್ದೀರಿ ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು. ಈಗಾಗಲೇ ನಾವು ಪ್ರಜ್ವಲ್ ಪ್ರಕರಣದಲ್ಲಿ ಈಗಾಗಲೇ ಪಕ್ಷ ಅವ್ರ ಮೇಲೆ ಕ್ರಮ ಕೈಗೊಂಡಿದೆ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಏನ್ ಇವತ್ತಿನ ದಿವಸ ರಾಜ್ಯ ಸರ್ಕಾರ, ಇಡೀ ರಾಜ್ಯ ಸರ್ಕಾರ ಇವತ್ತು ಸುಮಾರು 4 ಜನ ಮಂತ್ರಿಗಳ ಆದಿಯಾಗಿ ಯಾವ ರೀತಿ ಪಿತೂರಿಯನ್ನ ಮಾಡ್ತಾ ಇದ್ದಾರೆ, ಒಂದು ಪ್ರಾದೇಶಿಕ ಪಕ್ಷವನ್ನು ಈ ರಾಜ್ಯದಲ್ಲಿ ಮುಗಿಸಲೇಬೇಕು ಅಂತೇಳಿ ಏನು ಪಣವನ್ನು ತೊಟ್ಟಿದ್ದಾರೆ. ಏನು ಇವತ್ತಿನ ದಿವಸ ಪೂಜ್ಯ ದೇವೇಗೌಡರ ಸಾಹೇಬರ ಕುಟುಂಬಕ್ಕೆ ಯಾವ ರೀತಿ ಇವತ್ತು ಅಪಮಾನವನ್ನ ಮಾಡಬೇಕು, ಅವ್ರ ಕುಟುಂಬಕ್ಕೆ ಯಾವೆಲ್ಲ ಕಷ್ಟಗಳನ್ನು ಕೊಡಬಹುದು, ಅವ್ರ ಕುಟುಂಬಕ್ಕೆ ಯಾವ ರೀತಿ ರಾಜಕೀಯವಾಗಿ ಹಿನ್ನಡೆ ಮಾಡಬಹುದು ಅಂತೇಳಿ ಶತ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರತಿ ದಿವಸ ಬೆಳಿಗ್ಗೆ ಆದ್ರೆ ದೇವೇಗೌಡರ ಕುಟುಂಬನ ಯಾವ ರೀತಿ ರಾಜಕೀಯದಿಂದ ಮುಗಿಸ್ಬೇಕು ಅಂತ ಹೇಳಿ ತಾವೆಲ್ಲ ಏನ್ ರಾಜ್ಯ ಸರ್ಕಾರ ಪಿತೂರಿ ಮಾಡ್ತಾ ಇದೆ, ತಾವು ಇವತ್ತು ಮಾಧ್ಯಮದ ಸ್ನೇಹಿತರು ಜಗತ್ತಾಗಿ ಮಾಡಿದ್ದೀರಿ. ಮಂಡ್ಯ ಜಿಲ್ಲೆಗೆ.
ಇವತ್ತು ಒಂದು ಮಾತಾಡೋಕೆ ಬಯಸ್ತೀನಿ. ಮಹಾಭಾರತ ಎಲ್ರಿಗೂ ಗೊತ್ತಿದೆ. ಬಹುಶಃ ಓದಿಲ್ಲ ಅಂದರೆ ಅಟ್ಲೀಸ್ಟ್ ಟಿವಿಯಲ್ಲಿ ಸೀರಿಯಲ್ ಆದರೂ ನೋಡಿದ್ದಾರೆ. ಪಿತಾಮಹ ಭೀಷ್ಮಿಗೆ ಕೊಲ್ಬೇಕಂದ್ರೆ ಶಿಖಂಡಿಗೆ ಬಳಸ್ಕೊಂಡ್ರು, ಗೊತ್ತಿದೆಯಲ್ಲ ಶಿಖಂಡಿ. ಆ ಥರ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಶಿವರಾಮೇಗೌಡರು ಅಂತ ಶಿಖಂಡಿಯನ್ನು ಬಳಸ್ಕೊಂಡು ದೇವೇಗೌಡರು ಸಾಹೇಬರಿಗೆ, ಕುಮಾರಣ್ಣನಿಗೆ ಮಸಿ ಬಳಸಬೇಕು, ಜೆಡಿಎಸ್ ಪಕ್ಷಕ್ಕೆ ಮುಗಿಸ್ಬೇಕು ಅಂತ ಲೆಕ್ಕಾಚಾರ ಮಾಡ್ತಾರೆ. ಅದು ಯಾವತ್ತೂ ಸಾಧ್ಯವಿಲ್ಲ. ಒಂದು ಹೇಳ್ತೀನಿ ಕೇಳಿ, ದೇವೇಗೌಡರು ಸಾಹೇಬರು 60 ವರ್ಷ ಅವ್ರ ಜೀವನದಲ್ಲಿ ರಾಜಕೀಯ ಮಾಡೋರೆ. ಯಾವತ್ತೂ ಚಿಲ್ಲರೆ ಡಿ.ಕೆ. ಶಿವಕುಮಾರ್ ಅವ್ರು ಮಾಡಿರುವಂಥ ಚಿಲ್ಲರೆ ರಾಜಕೀಯ ಅವ್ರು ಮಾಡಿಲ್ಲ. ಯಾವತ್ತು ಹೆಣ್ಮಕ್ಕಳಿಗೆ ಟಿವಿ ಇದು ಪೆನ್ ಡ್ರೈವ್ ಬಳಸ್ಕೊಂಡು, ವಿಡಿಯೋಗಳು ಬಳಸ್ಕೊಂಡು ಬೇರೆ ಪಕ್ಷಕ್ಕೆ ಬೀಳಿಸುವಂಥ ಕೆಲಸ ಮಾಡಿಲ್ಲ. ಅದು ಹುಲಿ, ರಾಜ್ಯ ಹುಲಿ, ಅದು ಗಂಡಸು. ನೂರಾರು ಜನ ಕಾರ್ಯಕರ್ತರು ಹುಟ್ಟಿಸಿರೋ ಇವತ್ತು ನಿಮ್ಮ ಪಕ್ಷದಲ್ಲಿರೋದು. ಈ ಕಾಂಗ್ರೆಸ್ ಅವ್ರಿಗೆ ಯಾವತ್ತೂ ಅವ್ರ ಸ್ವಂತ ಬೆಳೆಸಿ ಅವ್ರಿಗೆ ಮುಂದೆ ತರುವಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಪಕ್ಕದ ಮನೆಯಲ್ಲಿ ಬೆಳೆದಿರೋ ಮರದಿಂದ ಹಣ್ಣು ಕಿತ್ಕೊಂಡು ತಿನ್ನೋ ಅಭ್ಯಾಸ ಅವ್ರಿಗೆ. ಯಾವತ್ತು ಸ್ವಂತ ಮರ ಬೆಳೆಸಿ ಅದರಿಂದ ಹಣ್ಣು ಕಿತ್ತು ತಿಂದಿಲ್ಲ ಅವರು. ಇವತ್ತು ಮುಕ್ಕಾಲು ಭಾಗ ಕಾಂಗ್ರೆಸ್ಸಲ್ಲಿ ಇರೋ ಜೆಡಿಎಸ್ ಪಕ್ಷದವರೇ. ಯಾಕೆ ಸಿದ್ದರಾಮಯ್ಯನವರು ಅವರಾಗಲಿ, ಸಿಎಂ ಇಬ್ರಾಹಿಂ ಆಗಲಿ, ರೋಷನ್ ಬೇಗ್ ಆಗಲಿ, ಜಮೀರ್ ಆಗಲಿ, ಎಷ್ಟು ಜನ ಬೇಕು, ಎಷ್ಟು ಜನ ಇಲ್ಲ. 75% ಕಾಂಗ್ರೆಸ್ಸಲ್ಲಿ ಇರೋದು ಜೆಡಿಎಸ್ ಕಾರ್ಯಕರ್ತರೇ, ಜೆಡಿಎಸ್ ಇಂದ ಬಂದಿರೋರೆ. ಅದು ದೇವೇಗೌಡರ ಮಕ್ಕಳು, ಆಯ್ತಾ? ಡಿ.ಕೆ. ಶಿವಕುಮಾರ್ ಇಂಥ ಚಿಲ್ಲರೆ ಕೆಲಸ ಮಾಡಬಾರ್ದಾಗಿತ್ತು. ಯಾವತ್ತು ಇಂಥ ಚಿಲ್ಲರೆ ಕೆಲಸ, ಥರ್ಡ್ ಕ್ಲಾಸ್ ರಾಜಕೀಯದಿಂದ ಯಾವತ್ತು ಒಳ್ಳೇದಾಗಲ್ಲ. ಹೆಸರು ಹಾಳಾಗುತ್ತೆ ಹೊರತು ಹೆಸರು ಬೆಳೆಯಲ್ಲ. ಇವತ್ತು ಶಿವರಾಮೇಗೌಡ ಓಪನ್ ಆಗಿ ಆಡಿಯೋದಲ್ಲಿ ಹೇಳೋನೆ, ಹೆಣ್ಮಕ್ಳ ಶೀಲದ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ, ನಿನ್ನ ಕೆಲಸ ನೀನು ನೋಡಂದ್ರೆ ಇದು ಎಷ್ಟು ಮಟ್ಟಕ್ಕೆ ನ್ಯಾಯ? ಇಂಥವನ ಜೊತೆಲಿ ಇಟ್ಕೊಂಡು ನೀವು ರಾಜಕೀಯ ಮಾಡೋಕೆ ಹೊರಟಿದಾರಲ್ಲ, ಇದು ನಿಮ್ಮನ್ನ ಸರಿ ಇದೆಯಾ? ನಿಮ್ಮ ಯೋಗ್ಯತೆಗೆ ಇಷ್ಟೇನಾ? ಥೂ, ಉಗಿಯಲ್ವಾ ಈ ರಾಜ್ಯದ ಹೆಣ್ಮಕ್ಳಿಗೆ ನಿಮ್ಗೆ ಉಗಿಯಲ್ವಾ? ಸ್ವಲ್ಪ ಆದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಡಿ.ಕೆ. ಶಿವಕುಮಾರ್ ಅವರೇ? ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ಬೋದು, ನಿಮ್ಮ ತಂಗಿ ಇರಲಿ, ನಿಮ್ಮ ಅಕ್ಕ ಇರಲಿ, ನಿಮ್ಮ ಮಗಳಿರಲಿ, ನಿಮ್ಮ ತಾಯಿ ಇರಲಿ, ಪ್ರತಿಯೊಬ್ಬರು ನಿಮ್ಮ ಮಕ್ಕಳು ತಗ ತಾನೆ, ಹೆಣ್ಮಕ್ಳು ತಾನೆ. ಅವ್ರ ಮಾನ ಮರ್ಯಾದೆ ಇವತ್ತು ವಿಡಿಯೋಗಳು ಬ್ಲರ್ ಮಾಡ್ದಂಗೆ ಬಿಟ್ಟು ಈ ರಾಜ್ಯದ ಹೆಣ್ಮಕ್ಳ ಮಾನ ಮರ್ಯಾದೆ ಕಳೆದಾಕಿದ್ದೀರಿ. ಇದು ಥರ್ಡ್ ಕ್ಲಾಸ್ ಲೋಫರ್ ಕೆಲಸ ಮಾಡಿರೋದು, ನಿಮಗೆ ಒಂಚೂರು ಲಾಯಕ್ಕಿಲ್ಲ. ಈ ಶಿವರಾಮೇಗೌಡ ಏನಾದರೂ ನಮ್ಮ ಕೈಗೆ ಸಿಕ್ಬಿಟ್ರೆ ಅವ್ನಿಗೆ ಹೆಂಗೆ ರುಬ್ತೀವಿ ಅಂದರೆ, ಮತ್ತೆ ಜೀವನದಲ್ಲಿ ರಾಜಕೀಯ ಏನು ಕನ್ಸಲ್ಲೂ ಅವ್ನ ರಾಜಕೀಯದ ಬಗ್ಗೆ ನೆನ್ಸ್ಕೋಬಾರ್ದು, ಹಂಗೆ ಹಾಕೊಂಡು ರುಬ್ತೀವಿ ಅವನಿಗೆ. ಒಟ್ಟಲ್ಲಿ ಅವ್ನಿಗೆ ಐತೆ, ಅವನಿಗೆ ಹಬ್ಬ ಐತೆ. ಜೈ ಹಿಂದ್, ಜೈ ಕರ್ನಾಟಕ.